ಗೆಳೆಯರು ತುಂಬ ಜನ ಇದ್ದಾರೆ, ಭಾರಿ ಕಷ್ಟ ಬಂದಾಗ ನೆನಪಾಗಲ್ಲ ಯಾರು.
ತುಂಬಾ ನೋವಾಗುತ್ರಿ.
ಕಂಬಳಗದ್ದೆಯಲ್ಲಿ ಸಿಕ್ಕಿ ಬಿದ್ದ zero memories.
Sweet sweet memories.
ಇನ್ನು ಇಲ್ಲಿ ಕೆಳಗೆ ಹೋದರೆ ಇಲ್ಲೊಂದು ಹೊಳೆ ಉಂಟು, ಅದನ್ನ ಹಾರ್ಬೇಕೇನ.
ತಪ್ಪು ಇದು.
ಅದು ನನಗೆ ಗೊತ್ತು. ಏನೀಗ?
ಅದನ್ನ ಅಲ್ಲಿ ಹೇಳು ಈಗ.
ಯಾವನವನು?
ಮರಸಣಿಗೆಯಲ್ಲಿ ಕಾಣಿಸಿಕೊಂಡ ಕಾಡಾನೆ ಇದೇ ಜಾಗ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಒಂದು ಕ್ವಾರ್ಟ್ರಲ್ಲಿ ಮನೆ ಮುಟ್ಬೋದೇನಪ್ಪ. ನಾವೇ ಮೊದಲು ಮುಟ್ತಿದ್ವಿ ಎರಡು ಮೂರು ಕ್ವಾರ್ಟ್ರಲ್ಲಿ. ಆಚೆ ಯಾರಿಲ್ಲ, ಈಚೆ ಯಾರಿಲ್ಲ. ಎರಡನೇ ದಿನ ಜಾತ್ರೆ ಮಾರೆ, ಸುಮ್ಮನೆ ಮನೇಲಿ ಮಲಗೋಯ್ತು. ನೆನಪಿನ ನಾಯಕರು, ಕನಸಿನ ಮಹಾಶಯರು ಯಾರಾದರೂ ಬನ್ನಿ, ಕರ್ಕೊಂಡು ಹೋಗಿ ಮಾರೆ. ನಾನು ಹೆದರಿಕಾಗಿ ವೀಡಿಯೋ ಮಾಡ್ತಿರೋದಲ್ಲ,
ನನ್ನ ಮೇಲೆ ಆಣೆ ಇಟ್ಟು
ನೀವು ಹಂಗೆ ತಿಳ್ಕೊಂಡ್ರ ಅಂತ ಮಾರೆ ಅಲ್ಲ.
ಬರೀ ಡೌಗಳು, ಬರೀ ಡೌಗಳು.
ಕತ್ಲಲ್ಲಿ ನಿಂತು ಪುಕ್ಕತ್ತು ಅಂತ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.
ನಮ್ಮ ಎಲ್ಲ ನೆನಪಿನ ನಾಯಕರಿಗೆ ಮತ್ತು ಕನಸಿನ ಮಹಾಶಯರಿಗೆ ವಂದನೆ ಅಲ್ಲ ಮಾರ್ರೆ. ನನ್ನ ಅವಸ್ಥೆ ಕೇಳಿ ಇವತ್ತು ಕಳಸ ಜಾತ್ರೆ ಜಾತ್ರೆ ಗಮ್ಮತ್ತಾಯಿತು, ನಂಗೂ ಗಮ್ಮತ್ತಾಗಿದೆ ಇವತ್ತು. ನಾನೀಗ ಎಲ್ಲಿದ್ದೀನಿ ಗೊತ್ತಾ?
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಮೂರಿಂದ ಒಂದು ಎರಡು ಮೂರು ಕಿಲೋಮೀಟ್ರ್ ಹಿಂದೆ ಮಧ್ಯ ರೋಡಲ್ಲಿದ್ದೀನಿ, ಕಂಬಳಗದ್ದೆ ರೋಡಲ್ಲಿ. ಕಂಬಳಗದ್ದೆ ಈ ಕಡೆ ಹೋದರೆ ಚಾವಡಿ ಬೈಲು. ಕಾರಣ ಎಂತ ಗೊತ್ತಾ? ನಮ್ಮ ಯಜಮಾನರು ಇವತ್ತು ಕೈ ಕೊಟ್ಟುಬಿಟ್ರು. ಇವ್ರು ಕೈ ಕೊಡಲ್ಲ, ನಾವೇ ಇವ್ರನ್ನ ಕೈ ಕೊಡಂಗೆ ಮಾಡಿದ್ದು. ಮನೇಲಿದ್ದಾಗ ಎರಡು ಮೂರು ಜನ ತಗೊಂಡೋಗೋದು, ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಂತ ಬಲಿ ಬರ್ಸಿ ಬಲಿ ಬರ್ಸಿ. ನಾನು ಅಷ್ಟು ಅಂದಾಜು ಮಾಡಲಿಲ್ಲ, ಪೆಟ್ರೋಲ್ ಖಾಲಿ ಆಗ್ಬೋದಂತ ಗೊತ್ತೂ ಇರಲ್ಲ. ಎಂತ ಮಾಡೋದು?
ಸೇಫಾಗಿ ಹೋಗಿ ಊರ್ ಸೇರ್ಕೋಕಂಡ. ದಿಲ್ ತೋ ಪಾಗಲ್ ಹೈ, ದಿಲ್ ದೀವಾನಾ ಹೈ.
ಇವತ್ತು ತಬ್ಬಲ್ಲಿ ನಾನು ನಾಯ್ದ ಮಗನೇ ಆಗಿದ್ದೀನಿ. ಹ್ಞೂ, ಎಂತ ಮಾಡೋದು?
ಅಬೇ ಜಲ್ದಿ ಬೋಲ್, ಕಲ್ ಸುಬೆ ಪನ್ವೇಲ್ ನಿಕಲ್ನಾ ಹೈ.
ಕಳಸದಲ್ಲೆಲ್ಲ ಫೋನ್ ಮಾಡಿದೆ, ಎಲ್ಲ ಕಡೆ ಕ್ಲೋಸು, ಪೆಟ್ರೋಲ್ ಪಂಪ್ ಎಲ್ಲೂ ಓಪನ್ ಇಲ್ಲ. ತಮ್ಮನಿಗೊಬ್ಬನಿಗೆ ಹೇಳಿದ್ದೀನಿ, ಎಲ್ಲರೂ ಸಿಕ್ಕಿದ್ರೆ ತಂಬ ಅಂತ. ಇನ್ನು ಇಲ್ಲಿ ಕೆಳಗೆ ಹೋದರೆ ಇಲ್ಲೊಂದು ಹೊಳೆ ಉಂಟು, ಅದನ್ನ ಹಾರ್ಬೇಕೇನ. ಇದಿಲ್ಲ, ಬೈಕ್ ಬಿಟ್ಟು ಹೋಗಂಗಿಲ್ಲ. ಗಾಡಿ ಅಂತೂ ದೇವರನ್ನೇ ಬರೋಲ್ಲೇನಪ್ಪ, ಇನ್ನೆಲ್ಲ ಬೆಳಗಿನ ಜಾವನೇ ಬರೋರು. ಎಂಚಿನ ಮಲ್ಪುನ ಇತ್ತೆ? ಯಾರಿಗೆ ಫೋನ್ ಮಾಡೋದು ಮಾರ್ರೆ?
ಕಂಗ್ರ್ಯಾಚುಲೇಷನ್ ಬ್ರದರ್. ಗಂಡು ಮಗುನ ಹೆಣ್ಮಗು? ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ಗೆಳೆಯರು ತುಂಬ ಜನ ಇದ್ದಾರೆ, ಭಾರಿ ಕಷ್ಟ ಬಂದಾಗ ನೆನಪಾಗಲ್ಲ ಯಾರು.
ತುಂಬಾ ನೋವಾಗುತ್ರಿ.
ವೀಡಿಯೋ ಎಲ್ಲ ಆಫ್ ಮಾಡಿದ ಮೇಲೆ ನೆನಪಾಗ್ತದೆ, ಓ ಇವ್ರಿಗೆ ಮಾಡ್ಬೋದಿತ್ತಲ್ಲ ಅಂತ. ಯಾರಿಗೆ ಮಾಡೋದು?
ಸಾಧಾರಣ ಯಾರಿಗೆ ಮಾಡೋದು ಯಾರಿಗೆ ಮಾಡೋದು ಅಂತ ಅರ್ಧ ಗಂಟೆ ಆಯ್ತು ನಿಂತು. ಸವಾಸಲ್ಲ ಮಾರೆ. ಎಲ್ಲರೂ ಜಾಗ್ರತೆ ಇರಿ, ಪೆಟ್ರೋಲ್ ಒಂದು ಹಾಕೊಳ್ಳಿ, ಮಿಸ್ ಮಾಡಬೇಡಿ. ಎಲ್ಲಾದ್ರೂ ಬುರ್ಬುರ್ ಅಂದರೆ ಕೂಡಲೇ ಯಾಕೈತಾ.
ಕುಚು ಕುಚುಕು ಅಂತೆ, ಕುಚು ಕುಚುಕು. ಹೋಗ ಆ ಕಡೆ.
ಇದೊಂದು ನಾಲ್ಕನೇ ಸರಿ ಕೈ ಕೊಡ್ತಿರೋದು. ಅದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ಮೇಲೆ ಜಾಸ್ತಿ, ಯಾಕಂದ್ರೆ ತಿರುಗಾಟ ಜಾಸ್ತಿ ಅಲ್ಲ. ಐನೂರು ಇನ್ನೂರು ಮುನ್ನೂರು ಅಂತ ಹಾಕ್ತಾನೇ ಇರೋದು ಮಾರ್ರೆ. ಜಾತ್ರೆ ಟೈಮಲ್ಲಿ ಬೆಳಗ್ಗೆ ಹಾಕ್ಸಿದಷ್ಟೇ ನಾನು, ಅಷ್ಟು ಬೇಗ ಖಾಲಿಯಾಗಿದೆ. ನಿನಗಿದು ಬೇಕಿತ್ತ ಮಗನೇ. ಎರಡನೇ ದಿನ ಜಾತ್ರೆ ಮಾರ್ರೆ, ಸುಮ್ಮನೆ ಮನೇಲಿ ಮಲಗೋಯ್ತು ಅಂತ ಕರೆ ಹೋದ್ನಂತ ಇವಾಗ ಅನಿಸ್ತುಂಟು. ಹ್ಞೂ
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು. ನಮಸ್ಕಾರ.
ನೆನಪಿನ ನಾಯಕರು, ಕನಸಿನ ಮಹಾಶಯರು ಯಾರಾದರೂ ಬನ್ನಿ, ಕರ್ಕೊಂಡು ಹೋಗಿ ಮಾರೆ.
ಬೆಣ್ಣೆ ಶಾಂತಮ್ಮನ್ನ ಯಾಕೋ ಗದ್ದೆ ಕರೆಸ್ಕೊಂಡೆ?
ಅಕ್ಕೋ, ನಿನಗಿದೆಲ್ಲ ಅರ್ಥ ಆಗುದಿಲ್ಲ, ಸುಮ್ಮನಿರು.
ದೇವ್ರೇ, ನಾನು ಹೆದರಿಕಾಗಿ ವೀಡಿಯೋ ಮಾಡ್ತಿರೋದಲ್ಲ, ನೀವು ಹಂಗೆ ತಿಳ್ಕೊಂಡ್ರ ಅಂತ ಮಾರ. ಅಲ್ಲ ಅಲ್ಲ,
ನನ್ನ ಮೇಲೆ ಆಣೆ ಇಟ್ಟಳು.
ನೀವು ಹಂಗೆ ತಿಳ್ಕೊಂಡ್ರ ಅಂತ ಮಾರ. ಅಲ್ಲ, ಕತ್ಲಲ್ಲಿ ನಿಂತು ಪುಕ್ಕತ್ತು ಅಂತ ಹಂಗೆಲ್ಲ ಹೆದ್ರಲ್ಲ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಒಂದು ಸುಮಾರು ಕನಸಿನ ಸ್ಟೋರಿ ಎಲ್ಲ ಉಂಟು, ನಿಧಾನ ಕೇಳ್ತೀನಿ ಯಾವಾಗಾದ್ರೂ. ಹ್ಞೂ ಯಾರಾದ್ರೂ ಮನೆ ಎದುರುಗಡೆ ಖಾಲಿ ಆಗಿದ್ದರೆ ನಿಲ್ಸಿ ಹೋಗ್ಬೋದಿತ್ತು ಮಾರೆ. ನಡ್ಕೊಂಡು ಹೋಗೋಕೆ ಸುಮಾರು ದೂರ ಆಗ್ತದೆ. ಸುಮಾರು ಅಂದರೆ ಭಾರಿ ಸುಮಾರು ದೂರ ಆಗ್ತದೆ. ನೋಡುವ, ತಮ್ಮ ಫೋನ್ ಮಾಡ್ತಾನೆ ಅಂತದೇನಪ್ಪ, ಅವ್ನು ಕಳಿಸ್ತಲ್ಲಿದ್ದಾನಂತೆ. ಯಾವಾಗಲೂ ಒಂದು ಇಬ್ಬರು ಇರೋರ ಜೊತೆಗೆ. ಇವತ್ತು ತಮ್ಮನ್ನು ನೀನು ಹೋಗಿರು ನಾನು ಬರ್ತೀನಿ ಅಂದ. ನಮ್ಮ ಸ್ವಂತ ಅಣ್ಣ ಮನೇಲಿ ಮಲಗಿರ್ಬೇಕು, ಅವರು ಜಾತ್ರೆಗೂ ಬರಲಿಲ್ಲ.
ಇಲ್ಲ, ನೋ ವೇ. ನಿಮ್ಗೆ ಯಾಕೆ ಬೇಕದು? ಚಿಕ್ಕ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕತೆ.
ನಾನು ಒಬ್ಬನೇ ಬಂದೆ. ಅಲ್ಲಿ F N C Bharat, singer Deepak, ಅವ್ರು ಯಾರೋ ಪುನೀತು, ಅವರೆಲ್ಲ ಸಿಕ್ಕಿದ್ರು. ಚಂದ ಮಾತಾಡಿ ಜೋಳ ಗೀಳ ಎಲ್ಲ ತಿನ್ಕೊಂಡು ಪೆಟ್ರೋಲ್ ಹಾಕೋದು ಮರೆತು ಬಂದುಬಿಟ್ಟೆ. ಮರ್ತು ಹೋದ್ನಲ್ಲಿ ಯವ್ವಾ.
ದಿಲ್ ತೋ ಪಾಗಲ್ ಹೈ, ದಿಲ್ ದೀವಾನಾ.
है एक्ट।
ಬಿಗ್ ಬಾಸ್ ಸಮಯ ಹನ್ನೊಂದು ಗಂಟೆ ಐವತ್ತೇಳು ನಿಮಿಷ.
चले एक काम कर, दो सौ रुपए दे और पचास रुपए काट ओवर एक्टिंग के वजह।
ಕಂಬಳ ಗದ್ದೆಯಲ್ಲಿ ಪವನ್ ರವರು ತಬ್ಬಲಿಯಾಗಿದ್ದಾರೆ. ಪೆಟ್ರೋಲ್ ಬರಲು ಇನ್ನೇನು ಅರ್ಧ ಮುಕ್ಕಾಲು ಗಂಟೆ ಕಾಲಾವಕಾಶ ಇನ್ನೂ ಇದೆ. ಅಲ್ಲಿಯವರೆಗೆ ನಾವು ಸರಿಗಮ ಪಾಡುವ. ಬೋಲತ್ತಾರ ಹೋಯ್ ಆಯೋ ರಬ್ಬ ಹಾಯೋ ರಬ್ಬ ಹಾಯೋ ರಬ್ಬ. ಇದು ನಾನು ಕುಡಿಯೋದು ಬಿಟ್ಟ ಮೇಲೆ ಈ ಗಾಡಿ ತಗೊಂಡಿದ್ದು. ಈಗ ನಾನು ಬಿಟ್ಟ ಮೇಲೆ ಇದು ಕುಡಿಯೋಕೆ ಶುರು ಮಾಡಿದೆ ಭಯಂಕರ. ಹ್ಞೂ ಬೆಳಿಗ್ಗೆ ಹ್ಞೂ ಬೆಳಿಗ್ಗೆ ಕುಡ್ಸೀನಿ. ಎಂತ ಬೆಳಿಗ್ಗೆ ಎದ್ದು ಅಷ್ಟೇ ಕೇಳಿದ್ರೆ ಇನ್ನೆಂತ ಮಾಡೋದು? ಹ್ಞೂ ಈಗ ಹನ್ನೆರಡು ಗಂಟೆ ಆದರೆ ಅದು ಬೆಳಗಿನ ಜಾವ ಆಗ್ತದೆ. ಇನ್ನೆಲ್ಲ ಕೈ ಕೊಡಬೇಡ ಮಾರೆ, ಇವತ್ತಿಗೆ ಆಯಿತು. ನಾನು ಸ್ವಲ್ಪ ಜಾಗ್ರತೆ ಇರ್ತೀನಿ. ಎಕ್ಸ್ಪೀರಿಯೆನ್ಸ್ ಆಗಬೇಕು ಅಲ್ಲಲ್ಲೇ ಒಂದೊಂದು. ಲಾಸ್ಟ್ ಲಾಸ್ಟ್ ಇಯರ್ ಕಳಸ ಯಾತ್ರೆಯಲ್ಲಿ ಏನಾಗಿರಲಿಲ್ಲ, ಅದಕ್ಕೂ ಮುಂಚಿನ ವರ್ಷ ಎಲ್ಲ ಸ್ವಲ್ಪ ಸ್ವಲ್ಪ ಆಗಿದೆ. ಈ ವರ್ಷ ಇದೊಂದು ಎಕ್ಸ್ಪೀರಿಯನ್ಸ್. ಎರಡು ಮೂರು ಜನ ಇದ್ದರೆ ಆಗ್ತದೆ, ಒಬ್ಬೊಬ್ಬರೇ ಬಂದಂಗೆಲ್ಲ ಈ ಥರ ಖಾಲಿ ಆಗಬಾರ್ದು. ಹನ್ನೆರಡು ಗಂಟೆ ರಾತ್ರಿ ಪುಳ್ಳೆ ಎಂಥ ಬಿಸಿಲು ಮಾರ್ರೆ ಛೇ.
ತಂದಾನೆ ತಾನೇ ತಾನೇ ತಂದಾನೆ ತಾನೇ ತಾನೇ.
ಹ್ಞೂ ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಲಲಲಲಲ ಲಲಲಲಲ ಮನತಲೆ ಮನ ಮಾಡಿ ಹಾಡುವೆ. ಈಗ ಹಾಡು ಬರ್ತದೆ, ಎಲ್ಲ ಬರ್ತದೆ. ಮನೇಲಷ್ಟೇ ನಾನು ಒಬ್ಬನೇ ಇದ್ದಾಗ ಡ್ಯಾನ್ಸು ಹಾಡು ಯಾರು ಇರಬಾರ್ದು ಮಾತ್ರ, ಇದ್ದರೆ ಚೂರು ನಾಚಿಕೆ.
दादा कौन रे वो? पूछ पूछ।
ಇವತ್ತು ನೋಡಿ ಒಬ್ಬನೇ ಇದ್ದೀನಿ, ವೀಡಿಯೋ ಮಾಡ್ತಾಗೆಲ್ಲ ನಾಚಿಕೆ ಇಲ್ಲ, ಡೈರೆಕ್ಟ್. ತಬ್ಬಲಿಗೆ ಈ ತವರಿದೆ.
बेटा,
तुमसे ना हो पाएगा।
ಈಗ ಇನ್ನೊಬ್ಬನಿಗೆ ಫೋನ್ ಮಾಡಿದೆ, ನಮ್ಮ ಅಪ್ಪನಿಗೆ. ಅವನು ಬರ್ತಾನೆ ಅಂತದೆ ನೋಡೋಣ. ಅವ್ನ ಬೈಕಲ್ಲಿ ಇಲ್ಲ, ತೆಗಿತೀನಿ ಅಂದ. ಒಂದು ಕ್ವಾಟ್ರ್ ತಗೊಂಬ ಮಾರ್ರೆ ಸಾಕು. ಒಂದು ಕ್ವಾಟ್ರಲ್ಲಿ ಮನೆ ಮುಟ್ಬೋದೇನಪ್ಪ. ನಾವೇ ಮೊದಲು ಮುಟ್ತಿದ್ವಿ ಎರಡು ಮೂರು ಕ್ವಾಟ್ರಲ್ಲಿ. ನಾವೇ ಮೊದಲು ಮುಟ್ತಿದ್ವಿ ಎರಡು ಮೂರು ಕ್ವಾಟ್ರಲ್ಲಿ. ಆದರೆ ಒಬ್ಬನೇ ಇದ್ದಾಗ ಒಂದು ಎರಡು ಸರಿ ಖಾಲಿ ಆಗಿದೆ ಮಾರ್ರೆ. ಆ ವೆಬ್ಸೈಟ್ ಬೈಕಲ್ಲಿ ಒಂದು ಎರಡು ಸರಿ ಖಾಲಿ ಆಗಿದೆ. ಅದನ್ನಾದರೆ ಭಾರಿ ದೂಡಿದ್ದೀನಿ. ಇಲ್ಲಿ ದೂಡಂಗಿಲ್ಲ, ಚೂರು ಡೌನ್ ಉಂಟು, ಮತ್ತೆ ಫುಲ್ ಅಪ್ಪೆ.
अच्छा, हमको सिखा रिया है।
ಸಂಕಟ ಬಂದಾಗ ವೆಂಕಟರಮಣ. ನಾನೇ ಹೆಲ್ಪ್ ಮಾಡೋದು ಜಾಸ್ತಿ ಎಲ್ಲರಿಗೂ. ಇವತ್ತು ನನಗೆ ಯಾರಾದರೂ ಹೆಲ್ಪ್ ಮಾಡ್ಬೇಕು. ಮಾಡ್ತಾರೆ, ಜನ ಇದ್ದಾರೆ, ಬರ್ತಾರೆ. ಕಳಸ ಜಾತ್ರೆಗೆ ಒಂದು ಕಂಟೆಂಟ್ ಇಲ್ಲ ಕಂಟೆಂಟ್ ಇಲ್ಲ ಅಂತ ಹುಡುಕಿ ಸಾಯೋದು. ಇವತ್ತು ನೋಡಿ ಕಂಟೆಂಟ್ ಸಿಕ್ತಲ್ಲ. ಮಧ್ಯರಾತ್ರಿ ಗಂಟೆ ಹನ್ನೆರಡಕ್ಕೆ ಇನ್ನೊಂದು ಎರಡು ಮೂರು ನಿಮಿಷ ಆಗ್ಬೇಕು. ಆವಾಗ ಹನ್ನೆರಡು ಗಂಟೆ ಕರೆಕ್ಟ್ ಆಗ್ತದೆ. ಇಲ್ಲಿ ಆನೆ ಕಾಟೆ ಅಂತ ಮಾರ್ರೆ,
ಒಳಗಡೆ ಆರು ಅಡಿಗೆ ಎಂಟಡಿ ಓಡಿಸ್ತೀನಿ. ಅಲ್ಲೇ ಒಳಗಡೆಗೆ ಹಾಕ್ಬಿಟ್ಟು ನಮ್ಮನ್ನಲ್ಲಿ ಒಂದು ಅರಳಿ ಮರ ಮಾಡ್ಬಿಡ್ತೀನಿ, ಇಟ್ಬಿಡ್ತೀನಿ ಮೇಲೆ.
ಆನೆ ಹೆಸರು ಹೇಳ್ಬಾರ್ದು. ಬೆಳಗ್ಗೆ ಅಷ್ಟೇ ಕಳಸ ಲೈವಲ್ಲಿ ನೋಡಿದೆ, ಮರ್ಸನಿಗೆ ಹತ್ರ ಆನೆ ಬರ್ತಿದ್ವು ಅಂತ. ರಾತ್ರಿ ತಿರುಗಾಡೋರು ಸ್ವಲ್ಪ ಜಾಗ್ರತೆ ಇರಿ, ಈ ಥರ ಎಲ್ಲ ಮಾಡ್ಕೋಬೇಡಿ ಮಾರೆ. ನನಗೆ ಅನುಭವನೂ ಆಯಿತು, ಪಾಠನೂ ಆಯಿತು. ಆನೆ ಬಂದರೆ ಕಷ್ಟ, ಓಡಬೇಕಾಗ್ತದೆ ಮತ್ತೆ. ಆನೆ ಬಗ್ಗೆ ಕಳಸ ಜಾತ್ರೆಯಲ್ಲಿ ಫಸ್ಟ್ ವಿಡಿಯೋದಲ್ಲಿ ಮಾತಾಡ್ತೀವಿ. ಮಾರನೇ ದಿವಸ ನಮ್ಮ ತೋಟಕ್ಕೆಲ್ಲ ಬಂದು ಹೋಗಿದೆ ಅಂತೆ. ಇವಾಗ ಈಗ ಮಾತಾಡ್ತಿದ್ದೀನಿ, ಇನ್ನು ಇಲ್ಲಿಗೂ ಬಂದರೆ ಕಷ್ಟ. ಬರಬೇಡಪ್ಪ, ನೀ ಅಲ್ಲೇ ಎಲ್ಲ ದೂರದಲ್ಲಿರು, ಓಡಕ್ಕೆ ಬರಸ್ ಬೇರೆ ಇಲ್ಲ.
अरे मेरे को तो मेरे को तो ऐसा धक धक हो रहा है। मेरे को।
ಯಾರು ಬರ್ತಾರೆ? ತಮ್ಮ ಬರ್ತಾನೋ, ಭರತ್ ಬರ್ತಾನೋ? ಯಾಕಪ್ಪ ಹೀಗೆ ಮಾಡಿದೆ, ನಿಮ್ಗೆ ಏನು ಕಮ್ಮಿ ಮಾಡಿದ್ದೆ ನಾನು? ದಿವಸ ಹಾಕ್ತಿದ್ದೆ, ಇವತ್ತೊಂದು ದಿವಸ ಮರ್ತೋಗಿದ್ಕೆ ಈ ಶಿಕ್ಷಣ. ಮನೆಗೆ ಹೋಗಿ ಒಂದು ಒಂದೆರಡು ವಿಡಿಯೋ ಎಡಿಟ್ ಇತ್ತು, ಎಡಿಟ್ ಮಾಡಿ ಮಲ್ಗೋಣ ಅಂತ ಬಂದೆ. ಡೈಲಿ ಮಲಗೋದು ಎರಡು ಮೂರು ಗಂಟೆ ಆಗ್ತದೆ. ಇವತ್ತು ಆಗ್ತದೆ ಏನಪ್ಪ. ಹ್ಞೂ ನನಗೆ ನಗು ಬರುತ್ತೆ ನನ್ನ ಅವಸ್ಥೆ ನೆನೆಸ್ಕೊಂಡ್ರೆ.
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಓಹೋ, ಚಳಿ ಸ್ವಲ್ಪ ಕಡಿಮೆ ಉಂಟು ಮಾರ್ರೆ. ಚಳಿ ಎಲ್ಲ ಜಾಸ್ತಿ ಇದ್ದಿದ್ರೆ ಜಾಕೆಟು ಜಾಕೆಟ್ ಹಾಕಿದ್ಕೆ ಬಚಾವು. ನೋಡಿ, ಆಚೆ ಯಾರಿಲ್ಲ, ಈಚೆ ಯಾರಿಲ್ಲ, ಒಬ್ಬನೇ. ಇದು ಮನೆಗೆ ಅಮ್ಮಗೆಲ್ಲಾದ್ರೂ ಫೋನ್ ಮಾಡಿದ್ರೆ ಗತಿ ತಿರುಗ್ತೀರಿ ಹುಡುಗ ಎಂಥದ್ದು ಹುಳಾರ್ ನಾಯಿ ತಿರ್ಗ್ದಂಗೆ. ಒಂದು ಗಾಡಿಗೆ ಪೆಟ್ರೋಲ್ ಹಾಕಕ್ಕೆ ಗೊತ್ತಾಗಲ್ಲ.
ಅಯ್ಯ ಅಯ್ಯ, ನಿನ್ನ ಮಕ ನಾಯಿ ನೆಕ್ಕ ಸುನಾಮಿ ಬಂದ್ ನಿನ್ ಸುತ್ಕೊಂಡ್ ಹೋಗ. ಏನ್ ಹಿಂಗ್ ಕುಡಿದ್ ಬಂದ್ ನನ್ನ ಅಯ್ಯೋ ಅನಿಸ್ತೀಯೋ?
ಸುಮ್ನೆ ಒಂಥರ ಲವ್.
ಆ ನಿನಗ್ ಲವ್, ನನಗೆ ನೋವು.
ಅಪ್ಪ ಗೊತ್ತಾದ್ರೆ ಅವನಿಗೆ ಹಾಗೆ ಆಗ್ಬೇಕಂತದೆ, ಏನು ಸೊಕ್ಕು ಅಂತೇಳಿ. ಅಣ್ಣಗೆ ಫೋನ್ ಮಾಡಿಲ್ಲ, ಯಾಕಂದರೆ ಆ ಬೈಕಲ್ಲಿ ಪೆಟ್ರೋಲ್ ತೆಗಿಯೋಕ್ಕೂ ಆಗಲ್ಲ, ಮಲಗಿರ್ತಾನ ಅವನು. ಯಾರು ಬರಲಿಲ್ಲ ಅಂದರೆ ಅವನಿಗೆ ಫೋನ್ ಮಾಡೋದು. ಸವಾ ಸಲ ಮರೆ. ಕಂಬಳಗದ್ದೆಯಲ್ಲಿ ಸಿಕ್ಕಿ ಬಿದ್ದ zero memories Pavan Kumar ಹಾಕಿ. ಇಲ್ಲೇ ಮೇಲ್ಗಡೆ ಮಾ ಮಹಾಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಇರೋದು ಮರ್ಸನಿಗೆ. ಇಲ್ಲಿ ಕೆಳಗೋದ್ರೆ ಇದ್ದಾರೆ ಸುದರ್ಶನ್ ಕೋಟ್ಯಾನವ್ರು ಇವರೆಲ್ಲ, ಸುಮ್ಮನೆ ಮಲಗಿರ್ತಾರೆ, ಡಿಸ್ಟರ್ಬ್ ಮಾಡಬೇಕಲ್ಲ, ಅದು ಬೇಜಾರು. ಹ್ಞೂ, ಮತ್ತೆ ಹೇಳ್ದಂಗೆ ನಮ್ಮ ಬೈಕ್ನ ಫಸ್ಟ್ ಓನರ್ ಮನೆ ಇಲ್ಲೇ ಕೆಳಗಿರೋದು, ಜಾಸ್ತಿ ದೂರ ಇಲ್ಲ, ಹೋಗ್ತದೆ ಹೋಟ್ಲಲ್ಲಿ ತನಕ. ಇನ್ನು ಕೊನೆ ಉಪಾಯ ಅದೊಂದೇ, ಯಾರು ಬರಲಿಲ್ಲ ಅಂದರೆ ತಗೊಂಡೋಗಿ ಅವ್ರ ಮನೇಲಿ ಇಡೋದು. ಅಲ್ಲಿ ಪೆಟ್ರೋಲ್ ಎಲ್ಲ ಬೇಕಾದಷ್ಟು ಇರ್ತದೆ. ಈಗ ತಮ್ಮನೂ ಪೆಟ್ರೋಲ್ ತರ್ತೀನಂದ, ಭರತ್ ಬೇರೆ ಬರ್ತೀನಂದಿದ್ದಾನೆ. ಕುಡೀಲಿ, ಎಷ್ಟು ಕುಡಿತದೆ ಹಾಕುವ.
ಅಣ್ಣ.
ಕುಡಿತೀಯ ತಗ.
ಅಯ್ಯಪ್ಪ, ನಿನ್ ಜೊತೆ ನಾನು ಕುಡಿಯೋದಿಲ್ಲಪ್ಪ.
ನೀರ್ಗೀರ್ ಹಾಕಿಲ್ಲಪ್ಪ, ಒಳ್ಳೆ ಪ್ಯೂರ್.
ಇಲ್ಲಪ್ಪ.
ಕ್ವಾಲಿಟಿ ಕೆಟ್ಟಿಲ್ಲಪ್ಪ.
ಬೇಡ ಬೇಡ ಅನ್ಸುತ್ತಪ್ಪ.
ಬೇಡತ್ಯ, ಸರಿ ಬಿಡು.
ಇನ್ಯಾರ ತಂದು ಕೊಟ್ಟರೆ ಅದನ್ನೂ ಹಾಕುದೆ, ಮತ್ತೊಂದು ವಾರ ಹಾಕಬಾರ್ದು. ಮತ್ತು ಸಬ್ಸ್ಕ್ರೈಬರ್ಸ್ ಎಲ್ಲ ಸುಮಾರು ಜನ ಸಿಕ್ಕಿದ್ರು ಮಾರೆ. ನಾನು ಇವತ್ತು ವೀಡಿಯೋನ ಮಾಡಲಿಲ್ಲ, ಎರಡನೇ ದಿವಸ. ಫಸ್ಟೇ ಎಲ್ಲ ಮಾಡಿದ್ದಲ್ಲ, ಫಸ್ಟೇ ಅಷ್ಟೊಂದು ಸಬ್ಸ್ಕ್ರೈಬರ್ ಯಾರೂ ಸಿಗಲಿಲ್ಲ. ಬಟ್ ಇವತ್ತು ತುಂಬ ಜನ ಸಿಗ್ತಿದ್ರು. ಯಾ ಎಲ್ಲ ಮುಖ ನೋಡಿ ನಗಾಡ್ತಾರೆ, ಮಾತಾಡ್ಸಕ್ಕಂತ ಟ್ರೈ ಮಾಡ್ತಾರೆ. ಒಂದು ಮೂರ್ನಾಲ್ಕು ಜನನ ನಾನೇ ಹೋಗಿ ಮಾತಾಡ್ಸಿದೆ, ಮತ್ತಿನ್ನೆಂತ ಮಾಡೋದು.
कैसा लगा मेरा मजाक?
ಯಾರ್ಯಾರನ್ನ ಮಾತಾಡ್ಸಿದ್ದೀನಿ ಅವರೆಲ್ಲ ಕಮೆಂಟ್ ಮಾಡಿ ಆಯಿತಾ. ಹ್ಞೂ ಕಂಟೆಂಟ್ ಇಲ್ಲ, ಕಂಟೆಂಟ್ ಇಲ್ಲ ನೋಡಿ, ಹಿಂಗೆ ಯಮ ಕಂಟೆಂಟು. ಸಂತು ಇದ್ರೆ ಚಂದ ಲಾಯ್ಕ್ ಆಗೋದು ಮಾರೆ. ಅವನಿಲ್ಲ. ಹ್ಞೂ ಇದೊಂದು ಕೆಳಗೆ ಹೊಳೆ ಉಂಟು, ಹಾರು ಹಾರಿದ್ರೆ ಹಚ್ತ ಅಂತ ಈ ಗತಿಗೆಟ್ಟು ಬರಬಹುದು.
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ಏನಂತೀರ? ಹ್ಞೂ ಅಲ್ಲ, ನಂಗೆ ಬೇಜಾರೇನಾಗ್ತಿಲ್ಲಪ್ಪ. ಹ್ಞೂ ಈ ಥರ ಎಲ್ಲ ಆಗ್ತಿರ್ಬೇಕು ಚಂದ. ಹ್ಞೂ ಎಂತ ಮಾಡೋದು, ಬಂದ ಪಣಿ. ಬಲೆ ಗಾಯ್ಸ್, ಬಲೆ ಬಲೆ.
ಬಂದ ನನ್ ಮಗ ಬಹದ್ದೂರ್ ಗಂಡು ಬರ.
ಬಹದ್ದೂರ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಗಂಡ ಆಗಿದ್ರೆ ಸಾಕು.
ಆ ಹ್ಮ್ ಬ್ರೋಕರ್ ಮಾಮನ್ ಕೈಮಿಗೆಪ್ಪ.
ಆ ಕೋಪ ತೀರ್ಸ್ಕೊಂಡ್ಬಿಟ್ಟೆ ಬಿಡಿ.
ತಂದ್ಯಾ? ಹಾ ಬಂತು. ಮಾರಿ thanks ಮಾರ್ಯ. ಚಳಿ ಉಂಟಾ?
ಮಲ್ ಮಲ್ಗೋಕ್ಕೂ ಬಿಡಲ್ಲ. ಪಾಡ್ಲೆ ಪಾಡ್ಲೆ ಪೋಯ್.
ಬೆಳಿಗ್ಗೆ ಹಾಕಿದಷ್ಟೇ ಮಾರ್ಯ. ಅವನೊಂದು ಮೂರ್ನಾಲ್ಕು ಸರಿ ತಗೊಂಡೋದ, ನಾನೊಂದು ಎರಡು ಸರಿ ತಗೊಂಡೋಗಿದ್ದೆ. ಹೋತದ ಇದ್ರಾಗ?
ಓ, ಯಾವಲ್ಲಿ ಹೋಗತ್ತುಂಟು ಸಾಕು.
ಅಲ್ಲ, ಅದೆಲ್ಲೂ ಗೊತ್ತೇ ಆಗಲ್ಲ ಕಣ. ಇಲ್ಲಿ ಬರ್ತೀವಿ ಬುರ್ ಬುರ್ ಅಂತೂ ಆಫ್ ಆಗೇ ಬಿಡ್ತು.
ರಿಸರ್ವ್ ಇಲ್ಲ ಅದರಲ್ಲಿ.
ರಿಸರ್ವ್ ರಿಸರ್ವಲ್ಲೇ ಇತ್ತು.
ಒಳ್ಳೆ ಹಾಕಿ ಎಷ್ಟು ದಿನ ಆಗಿದೆ.
ಇಲ್ಲ, ಬೆಳಿಗ್ಗೆ ಅಷ್ಟೇ ಎರಡು ಲೀಟ್ರ್ ಹಾಕಿದ್ ಕಣ. ಅಪ್ಪು ಒಂದು ಎರಡು ಸರಿ ತಗೊಂಡೋದ್ನಾ, ನಾನೊಂದು ಎರಡು ಸರಿ ತಗೊಂಡೋಗಿದ್ದೆ.
ಹ್ಞೂ,
ಈಗ ಅವ್ನು ಬೇರೆ ತರ್ತೀನಿ ಅಂದ ಮಾರ್ಯ.
ಬೇಡ ಅಂತ ಹೇಳ್ಬೇಕು.
ಬೇಡ ಅಂತ ಹೇಳ್ದೆ, ಅವ್ನು ಬಂದಾಯ್ತಂತೆ.
ಎಂತರಾಗಿ ಬಂದಿದೆ?
ಅವ್ನು ಸ್ಕೂಟಿಲಿ ಅಂತಾರಲ್ಲ ಬಂದ್ರೇನಪ್ಪ.
ಯಾರ್ಯಾರು?
ಅವನು ಮತ್ತೊಂದು ಯಾರೋ ಫ್ರೆಂಡ್ ಇದ್ದಾರಂತೆ.
ಬಾಟ್ಲಿ ಕೊಡಲಿ, ಬಾಟ್ಲಿ ಬೋರ್ಡು.
ಇಲ್ಲಿ ಬರ್ತಿಗೆ ಬುರ್ಬುರ್ ಅಂತ ಆಫ್ ಆಯ್ತು. ನಾನು ರಿಸಲ್ಟ್ ತಿರ್ಸಿ ಎಲ್ಲ ನೋಡಿದೆ ಆಗ್ಲ. ಇಲ್ಲಿ ತನಕ ಬಂತು ಇಲ್ಲಪ್ಪ, ಎಂತ ಮಾಡಿದ್ರು ಮಲಗ್ಸಿದ್ರು ಇಲ್ಲ, ಏಳ್ಸಿದ್ರು ಇಲ್ಲ. ನೀನು ಹೋಗಿರ್ತೀಯಾ?
ಹ್ಞೂ ಅಲ್ಲ, ಫೋನ್ ಮಾಡಿ ಹೇಳು ಫೋನ್.
ಹಾಂ, ಅವ್ರು ಎಲ್ಲಿ ಬಂದರೆ ನಮ್ಮರೆ ಅವ್ನ ಮೊಬೈಲ್ ಸ್ವಿಚ್ ಆಫ್ ಅಂತ ಬರ್ಬೇಕಾ? ಫೋನ್ ಮಾಡಿ ಫೋನ್ ಮಾಡಿ. ಅಪ್ಪಣಿ, ನಂಜೇಗೌಡ್ರ ತೋಟ ಎಲ್ಲಿ? ನಂಜ ನಂಜೇಗೌಡ್ರ ನಂಜುಂಡೇಗೌಡ್ರ ಇಲ್ಲಿ ಅಂತ ಆನೆ ಕಟ್ಟಲ್ಲ ಬಾರಿ.
ನಂಜುಂಡೇಗೌಡ್ರು ನೋಡಲಿ, ಇಲ್ಲಿ ಗ್ರೂಪಲ್ಲಿ ಹಾಕಿದಾರಲ್ಲ. ಮೂರು ಹಿರಬೈಲ್ ಮರಸಣಿಗೆಯಲ್ಲಿ ಕಾಣಿಸಿಕೊಂಡ ಕಾಡಾನೆ ಇದೇ ಜಾಗ, ಇದೇ ಜಾಗ,
ಹ್ಞೂ
ಇದೆ. ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಒಂದು ನೋಡಿ, ಇದೇ ಪ್ಲೇಸ್ ಮಾರ್ರೆ.
ಇದೇ ಜಾಗ ಅವ್ರದ್ದೇ. ನಿನ್ನೆ ರಾತ್ರಿ ಇಲ್ಲೇ ಹೆಜ್ಜೆ, ನಿನ್ನೆ ಇವತ್ತು ಹಗಲು ಕಾಣಿಸ್ಕೊಂಡಿದೆ.
ನೋಡಿಲ್ಲಿ ಹಿಡಿ ಚೂರು ನೋಡಿ. ಇನ್ನು ಹೊರಡೋಣ. ಅಪ್ಪನಿಗೊಂದು thanks. ನೋಡಿ, ಇದೇ ಪ್ಲೇಸಲ್ಲಿ ಸರೌಂಡಿಂಗಲ್ಲಿ ಆನೆ ಇರುವಂಥದ್ದು. ಅಂದರೆ ಇವತ್ತು ಕಾಣಿಸ್ಕೊಂಡಿದ್ದಲ್ಲೇನಾ?
ಹೋ, ಇವತ್ತು ಹಾಕಿದ್ದಾರೆ ನ್ಯೂಸಲ್ಲೆಲ್ಲ.
ನೋಡಿ, ಎಲ್ಲ ಜಾಗ್ರತೆ ಬನ್ನಿ, ನಂತರ ಒಂದು ಮಾಡ್ಕೊಂಬರ್ಬೇಡಿ ಮಾರ್ರೆ, ಗತಿ ಕೆಟ್ಟ ಛೀ, ಈ ಥರ ಒಂದು ಮಾಡ್ಕೊಬರ್ಬೇಡಿ,
ಗಂಟೆ ಹನ್ನೆರಡು ಗಂಟೆ ಆರು ನಿಮಿಷ ಆಗಿದೆ ಗಂಟೆ.
अल्लाह माफ करे, बहुत मनहूस लग रहे हो, मत करो, रहने दो, रहने दो, बहुत बुरे लग रहे हो। तौबा तौबा तौबा, थारा मूड खराब कर दिया।
ಗತಿಗೆಟ್ಟ ಕೆಲಸ ಇದು. ನಾನು ಬೆಳಗಿಂದ ಬೆಳಗ್ಗೆ ಹಾಕಿದ್ದೆ, ಮತ್ತು ಸಾಯಂಕಾಲ ಖಾಲಿ ಆಗಿದೆ. ಹ್ಞೂ, ಎಂತ ಮಾಡೋದು ನನಗೂ ಗೊತ್ತಾಗಿಲ್ಲ.
ಸೌಂಡ್ ಮಾರೆ
ಸೌಂಡು ಬಂದಂಗೆ ಆಗ್ತುಂಟು. ಫಸ್ಟ್ ಜಾಗ ಖಾಲಿ ಮಾಡೋಣ.
ಇಬ್ಬನಿ ಬಿದ್ದು ಏನ ಇಲ್ಲಿ.
ಹ್ಞೂ, ನನಗೀಗೂ ನಾನು ನಿಂತು ಒಂದೂವರೆ ಗಂಟೆ ಆಯ್ತು ಮಾರಾಯ, ಹಂಗಾಗಿ ವೀಡಿಯೋ ಮಾಡೋಕೆ ಶುರು ಮಾಡಿ. ಇನ್ನು ಎಂತ ಮಾಡೋದು, ಎಂತ
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಟೈಮ್ ಪಾಸ್ ಆಗ್ಬೇಕಲ್ಲ. ಆನೆ ಒಂದು ಜಾಗ್ರತೆ. ಯಡೂರು ಮರ್ಸಣಿಗೆ ಗ್ರಾಮಸ್ಥರು. ಇನ್ನದು ಮೊನ್ನೆ ಒಂದ್ಸರಿ ಬಂದು ಹೋಗಿತ್ತಲ್ಲೇನಾ, ನಮ್ಮನೆ ಜಾಗಕ್ಕೆಲ್ಲ ಬಂದು ಹೋಗಿದಲ್ಲ ಆ ಕಡೆ.
ಅದೇ ಹೆಜ್ಜೆ ಗುರುತೆಲ್ಲ ಕಂಡದು.
ಹಾಂ ಸರಿ, ಹೊರಡುವ ಇನ್ನು.